ಸೊಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ ಒಂದಿಷ್ಟು ಮಾಹಿತಿ ನಿಮಗೆ. ಸೊಕ್ಕೆ ಗ್ರಾಮ ಪಂಚಾಯತಿಯ ರೇಷನ್ ಅಂಗಡಿ ಅಂದ್ರೆ ಏನು ಪಡಿತರ ಕೊಡ್ತೀವಲ್ಲ ಅದು, ಮತ್ತೆ ಪೋಸ್ಟ್ ಆಫೀಸು. ಇಲ್ಲಿಗೆ ಸಾರ್ವಜನಿಕರು ಬರೋದ್ರಿಂದ ರಂಗಾಪುರ, ತಿಮ್ಮಾಪುರ, ಕಲ್ಶೆಟ್ಟಹಳ್ಳಿ, ಕಾರಣಘಟ್ಟ ಸುತ್ತಮುತ್ತಲ ಗ್ರಾಮ ಪಂಚಾಯತಿ ಸಂಬಂಧಪಟ್ಟ ಊರುಗಳು ಇಲ್ಲಿ ಬರ್ತಾರೆ. ಈ ಜಾಗದಲ್ಲಿ ನಿಮಗೆ ಕೆಲವೊಂದು ಮಾಹಿತಿ ಹಾಕೋದಕ್ಕೆ ಇದನ್ನ ನೋಟಿಸ್ ಬೋರ್ಡ್ ಆಗಿ ನಾವು ಬಳಸ್ಕೊಂತ ಇದೀವಿ. ಅಂದ್ರೆ ಸಾರ್ವಜನಿಕರು ಬರುವಂತ ಪ್ಲೇಸ್ಗೆ ಇದಕ್ಕೆ ಹಾಕ್ಬೋದು ಅಂತ. ಇಲ್ಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಸೊಕ್ಕೆ ಫಸ್ಟ್ನೇದಾಗಿ ಇವತ್ತು ಹಾಕಿರೋಂಥ ವಿಷಯ ಏನಪ್ಪಾ ಅಂತಂದ್ರೆ, ಅಡಿಗೆ ಸಹಾಯಕರು ಬೇಕಾಗಿದ್ದಾರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ, ಅವ್ರಿಗೆ ಅರ್ಜಿ ಸಲ್ಲಿಸಬಹುದು. ಏನೇನು ಅರ್ಹತೆಗಳಿದಾವೆ, ಏನೇನು ನಿಬಂಧನೆಗಳಿದಾವೆ ಎಲ್ಲ ಕೂಡ ಹಾಕಿದೀವಿ. ನಾವು ಈ ವಿಷಯಗಳನ್ನ, ಮಾಹಿತಿಗಳನ್ನ ನಿಮ್ಗೆ ವಾಟ್ಸಪ್, ಫೇಸ್ಬುಕ್ ಅಲ್ಲೂ ಕೂಡ ಹಾಕ್ತೀವಿ ಸಾರ್ವಜನಿಕ ಜಾಲತಾಣಗಳಲ್ಲಿ. ಬಟ್ ನಿಮಗೆ ತಲುಪಬೇಕು ಅಂದ್ರೆ ನೀವು ಪಂಚಾಯತಿನೂ ಹೋಗಿ ಕೇಳ್ಬೋದು. ನಮ್ಮ ಹತ್ರ ವಾಟ್ಸಪ್ ಬಳಸ್ತಿಲ್ಲಪ್ಪ, ಫೇಸ್ಬುಕ್ ಬಳಸ್ತಿಲ್ಲಪ್ಪ ಅಂದ್ರೂ ಕೂಡ ಈ ಮಾಹಿತಿ ಇಲ್ಲಿ ಇರ್ತದೆ, ನೀವು ನೋಡ್ಕೊಬೋದು. ಮತ್ತೆ ಪ್ರತಿಯೊಂದು ಪಾರದರ್ಶಕವಾಗಿ ನಿಮಗೆ ತಿಳಿಲಿ ಅನ್ನೋ ಕಾರಣಕ್ಕೆ ಈ ನೋಟಿಸ್ ಬೋರ್ಡ್ಗಳನ್ನ ಬಳಸ್ತಿರೋದು. ಇಲ್ಲಿ ನೋಡ್ರಿ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ M G N R E G A action plan ಅಂದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನೀವುಗಳು ಗ್ರಾಮ ಸಭೆಗೆ, ವಾಟ್ಸಪ್ಗೆ ಯಾಕೆ ಬರ್ರಿ ಅಂತ ಹೇಳ್ತೀವಿ ಅಂದ್ರೆ, ಆ ಸಭೆಗಳಿಗೆ ಬಂದಾಗ ನೀವು ನಿಮ್ಮ ಏನು ಅಹವಾಲುಗಳು ಇರ್ತವೆ ಅಥವಾ ಏನಾದ್ರು ಕೆಲಸ ಮಾಡಿಸ್ಕೊಂಡಿದ್ರೆ ನರೇಗಾ ಇದರಲ್ಲಿ ನೀವು ಉದಾಹರಣೆ ಕಾಲುವೆ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಚರಂಡಿಗಳಾಗಿರ್ಬೋದು, ಜಮೀನಲ್ಲಿ ಕೃಷಿ ಆಗಿರ್ಬೋದು, ಬಾಳೆ ಆಗಿರ್ಬೋದು, ಅಡಿಕೆ ಅಭಿವೃದ್ಧಿ ಆಗಿರ್ಬೋದು, ಈ ತರದ ವಿಷಯಗಳನ್ನ ನೀವು ಸೇರಿಸಬಹುದು. ಸೇರಿಸಿದಾಗ ಅದು ಅಪ್ರೂವಲ್ಡ್ ಆಗಿ ಬರುತ್ತೆ. ನಮ್ ಕೆಲಸ ಆಗಿದೆಯಾ ಅಂತ ಅಂತಲ್ಲ, ನಿಮ್ ಕೆಲಸ ಸೇರಿದೆ, ಇವತ್ತು ಜೆಡ್ ಪಿ ಇಂದ ಅಪ್ರೂವಲ್ಡ್ ಆಗಿದೆ, ಈ ಕೆಲಸ ಮಾಡಿಸಕ್ಕೆ ಆಗ್ಬೋದು ಅಂತ. ಈ ಆಕ್ಷನ್ ಪ್ಲಾನ್ ಇದು ಬಂದ ಮೇಲೆ ಇದಕ್ಕೊಂದಿಷ್ಟು ಅಮೌಂಟ್ ಅಂತ ತೆಗೆದಿರ್ತಾರೆ, ಐವತ್ತೇಳು ಸಾವಿರ ದನದ ಕೊಟ್ಟಿಗೆ ಈ ತರ ಅಮೌಂಟ್ ತೆಗೆದಿಟ್ಟಿರ್ತಾರೆ. ಆ ಕೆಲಸ ನೀವು ಮಾಡಿಸ್ಕೊಬಹುದು. ಉದಾಹರಣೆ ಇಲ್ಲಿ ಇನ್ನೊಂದು ಸೊಕ್ಕೆ ಗ್ರಾಮದವರಿಗೆ ಹೇಳ್ತೀನಿ. ಸೊಕ್ಕೆ ಗ್ರಾಮದ ಗೋಮಾಳದಿಂದ ಹೈಸ್ಕೂಲ್ ಕಟ್ಟೆವರೆಗೆ ಏನ್ ಪಿ ಡಬ್ಲ್ಯೂ ಡಿ ಇಲಾಖೆ ಹತ್ರ ನಮಗೆ ಚರಂಡಿ ಬೇಕು ಚರಂಡಿ ಬೇಕು ಅಂತ ಸುಮಾರು ಜನ ಸೇರ್ತಾ ಇದ್ರು. ಈ ವಿಚಾರನೂ ಕೂಡ ಸೇರಿದೆ. ನಾಲ್ಕು ಲಕ್ಷ ರೂಪಾಯಿ ಅಮೌಂಟ್ ಇದೆ. ನಿಮ್ಮ ನಿಮ್ಮ ಮನೆ ಹತ್ರ ನೀವು ಚರಂಡಿ ಮಾಡ್ಕೊಂಡ್ರೆ ಇದು ಎನ್ ಆರ್ ಜಿ ಗ್ರಾಮದವರೇ ನಾವೆಲ್ಲ ಸೇರ್ಕೊಂಡು ಕೆಲಸ ಮಾಡ್ಕೊಳಂಥದ್ದು. ದುಡ್ಡಿದೆ, ಅಮೌಂಟ್ ಇದೆ, ನಾವು ಯಾವ್ದೋ ಫಂಡಿ ಕಾಯೋದ್ರ ಬದಲು ಈ ಕೆಲಸ ಮಾಡ್ಕೊಬಹುದು. ನೀವೆಲ್ಲರೂ ಸಹಕಾರ ಕೊಟ್ರೆ ಚರಂಡಿಗಳಾಗ್ತವೆ, ಬಾಕ್ಸ್ ಚರಂಡಿಗಳಾಗ್ತವೆ, ಅಥವಾ ಮುಂದಿನ ದಿನಗಳಲ್ಲಿ ನಮಗೆ ಇದು ಬೇಕು ಅದು ಬೇಕು ಅಂತ ನೀವು ಸೇರಿಸಬಹುದು ಹೆಚ್ಚಿನದಾಗಿ. ಇಲ್ಲಿ ಇನ್ನೊಂದು ವಿಷಯ ಹೇಳೋಕೆ ಇಷ್ಟಪಡ್ತೀವಿ. ಇಲ್ಲಿ ಸೊಕ್ಕೆ ಗ್ರಾಮದ ಗ್ರಾಮ ಪಂಚಾಯತಿಗೆ ಅಮೃತ್ ಮಹಲ್ ಕಾವಲು, ಅಲ್ಲಿ ಅರಣ್ಯೀಕರಣ ಮಾಡ್ತೀವಿ ಅಂತೇಳಿ ಹದಿನೈದು ಲಕ್ಷ, ಮತ್ತೆ ಇಲ್ಲಿ ಪಾರ್ಟ್ ಟೂ ಅದರಲ್ಲೇ ಇನ್ನೊಂದು ಅರಣ್ಯೀಕರಣ ಮಾಡ್ತೀವಿ ಅಂತೇಳಿ ಮತ್ತೊಂದು ಹದಿನೈದು ಲಕ್ಷ, ಈ ರೀತಿ ಅಮೌಂಟ್ಗಳು ಇದಾವೆ. ಆಮೇಲೆ ಸೊಕ್ಕೆ ಗ್ರಾಮ ಪಂಚಾಯತಿಗೆ ಟಿ ರಂಗಾಪುರ ರಸ್ತೆಮುಗೆವರೆಗೆ ರಸ್ತೆ ಬದಿ ಮೂರನೇ ವರ್ಷದ ನೆಡುತೋಪು ನಿರ್ವಹಣೆ, ಮೂರನೇ ವರ್ಷದ್ದು ಹತ್ತತ್ರ ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಆರೂವರೆ ಲಕ್ಷ ಇಟ್ಟಿದ್ದಾರೆ. ಅಂದ್ರೆ ಈ ವಿಷಯಗಳು ಏನಿದಾವೆ ಇವು ನಮ್ ಗಮನಕ್ಕೆ ಬಂದಾಗ ಏನಾಗುತ್ತೆ, ಹೌದಾ ಇಲ್ಲಿ ನೆಡುತೋಪ ಹಾಕಿತ್ತಾ, ಇಲ್ಲಿ ಗಿಡ ಹಾಕಿದ್ರ ಅಂತ ನಿಮಗೂ ಗೊತ್ತಾಗುತ್ತೆ. ಅದಕ್ಕೆ ಈ ನೋಟಿಸ್ ಬೋರ್ಡಿಗೆ ಹಾಕ್ತಾ ಇದೀವಿ. ಇದು ಹಾಕ್ತಂಗಿದ್ರು ಕೂಡ ನೀವು ಪ್ರಶ್ನೆ ಮಾಡ್ಬೋದು, ಸುಮ್ನೆ ಗಿಡ ಹಾಕ್ತೆ ಯಾರೋ ಕಡಿದ್ರು ಯಾರೋ ಹೋಯ್ತು ಒಣಗೋತು ಹಿಂಗ್ ಆಗ್ಬಾರ್ದು. ಇದು ಮೂರ್ ಲಕ್ಷ ಆಗಿರ್ಬೋದು, ನಾಲ್ಕು ಲಕ್ಷ ಆಗಿರ್ಬೋದು, ಅಥವಾ ಮೂವತ್ತು ಲಕ್ಷ ನೆಡ ಗಿಡ ನೆಡಕ್ಕೆ ಅಂತ ಪ್ರತಿ ವರ್ಷ ಮೂವತ್ತು ಲಕ್ಷ ಎಲ್ಲಿ ಗಿಡ ನೆಟ್ಟರು ಎಲ್ಲಿ ಒಣಗೋದು, ಯಾರ್ ದುಡ್ಡು ಅದು, ಎಲ್ಲಾರ್ದು ದುಡ್ಡು, ಕರ್ನಾಟಕದ ಪ್ರತಿಯೊಬ್ಬರು ದುಡ್ಡು, ತೆರಿಗೆ ದುಡ್ಡು. ಈ ತರದ ವಿಚಾರಗಳು ಗೊತ್ತಿಲ್ಲದಲೇ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಇದು ನಿಮಗೆ ಆಗ್ತಾ ಇದೀವಿ, ಮಾಹಿತಿಗೆ ಆಗ್ತಾ ಇದೀವಿ. ಆದಷ್ಟು ಪಾರದರ್ಶಕವಾದ ಆಡಳಿತ ಇದ್ರ ಮುಖಾಂತರ ಆಗುತ್ತೆ ಅಂತ ಈ ನೋಟಿಸ್ ಬೋರ್ಡ್ ಹಾಕಿರ್ತೀವಿ. ಹೆಚ್ಚಿನ ಮಾಹಿತಿನ ಇನ್ ಮುಂದೆ ನಿಮಗೆ ಈ ನೋಟಿಸ್ ಬೋರ್ಡ್ ಅಲ್ಲಿ ಹಾಕ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಧನ್ಯವಾದಗಳು.